ನಮ್ಮ ಭಾಗದ ಜ್ವಲಂತ ಸಮಸ್ಯೆ ಬಗ್ಗೆ ಸ್ಪಂದಿಸಲಿಕ್ಕೆ ತಯಾರಿಲ್ಲ. ಇವತ್ತು ಉತ್ಸವಗಳು ಮಾಡ್ತಾ ಇದಾರ. ಇವತ್ತು ಏನು ಕಲ್ಯಾಣ ಕರ್ನಾಟಕ ಉತ್ಸವ, ಅಮೃತ ಮಹೋತ್ಸವ ಮಾಡಿ ನಮ್ಮ ಮಂಡಳಿಯ ದುಡ್ಡನ್ನ ಇವತ್ತು ಕೊಳ್ಳೆ ಹೊಡಿತಾ ಇದಾರ. ಆದ್ರೆ ಇವತ್ತು ನಿಜವಾಗ್ಲೂ ಕೂಡ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ, ನಮ್ಮ ಭಾಗದ ಸರ್ಕಾರಿ ನೌಕರರಿಗೆ, ನಮ್ಮ ಭಾಗದ ನಿರುದ್ಯೋಗಿ ಯುವಕರಿಗೆ ಅನ್ಯಾಯವಾಗ್ತಾ ಇದೆ. ಆ ಅನ್ಯಾಯಕ್ಕೆ ಸ್ಪಂದಿಸಲಿಕ್ಕೆ ತಯಾರಿಲ್ಲ. ಇವತ್ತು ಇಷ್ಟು ಜನ ಸಚಿವರಿದ್ರು ಕೂಡ, ಇಲ್ಲೇ ನಮ್ಮ ನಮ್ಮ ಕಲಬುರಗಿಯಲ್ಲಿ ಸಚಿವ ಸಂಪುಟ ಸಭೆ ನಡೀತಾ ಇದ್ರು ಕೂಡ ಯಾವ ಒಬ್ಬ ಸಚಿವ ಕೂಡ ಬಂದು ಇವತ್ತು ಈ ಭಾಗದ ಸಮಸ್ಯೆ ಬಗ್ಗೆ ಮಾತಾಡಲಿಕ್ಕೆ ತಯಾರಿಲ್ಲ. ಈ ಭಾಗದ ಸಮಸ್ಯೆ ಬಗ್ಗೆ ಮನವಿ ಪತ್ರ ತಗೊಳಕ್ಕೂ ಕನಿಷ್ಠ ಮಟ್ಟದ ಸೌಜನ್ಯ ಕೂಡ ಇಲ್ಲ ಅಂದ್ರ ಇದು ಬಹಳ ದು- ದುರಂತದ ಸ್ಥಿತಿ ಇದೆ. ಆ ಕಾರಣಕ್ಕಾಗಿ ನಾವು ನಮ್ಮ ಹೋರಾಟವನ್ನ ನಿರಂತರಗೊಳಿಸ್ತೀವಿ ಅಂತೇಳಿ ಈ ಮೂಲಕ ಹೇಳಿ ನಾವು ಎಲ್ಲರೂ ಕೂಡ ಹೋರಾಟಕ್ಕೆ ಮತ್ತೆ ಕೂತ್ಕೊಳ್ಳೋಣ. ಬಹಳಷ್ಟು ವಿಷಯಗಳನ್ನು ಇಟ್ಕೊಂಡು ಒಂದು ಹತ್ತು ವಿಷಯಗಳಲ್ಲಿ ಇದ್ದಾವೆ ಸರ್. ಈ ಹತ್ತು ವಿಷಯಗಳನ್ನು ಇಟ್ಕೊಂಡು ನಾವು ಈ ಭಾಗದ ಏನು ನೀವು ಎಲ್ಲ ಏನು ಕಾನೂನನ್ನು ರೂಪಿಸಿ ಈ ಭಾಗದ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನೀವು ಶ್ರಮಿಸ್ತಾ ಇದ್ದೀರಿ, ಅದಕ್ಕೆ ನಾವು ಸ್ವಾಗತ ಕೋರ್ತಾ ಇದ್ದೀನಿ. ಅದರಲ್ಲಿ ಇಲ್ಲಿ ನಮ್ಮ ವಿಶೇಷವಾಗಿ ಕಲಬುರಗಿಯಲ್ಲಿ ಸಚಿವ ಸಂಪುಟ ಸಭೆ ನಾನು ಮಾಡಿಸ್ತಾ ಇದ್ದೀರಿ, ಅದಕ್ಕೂ ಕೂಡ ನಾನು ಸ್ವಾಗತ ಅದ ಸರ್. ಅದಕ್ಕೆ ನಮ್ದು ಅಬ್ಜೆಕ್ಷನ್ ಇಲ್ಲ. ನಮ್ದೇನಂದ್ರೆ ಇದು ಸತತವಾಗಿ ಐದು ವರ್ಷದಿಂದ ಬಿಜೆಪಿ ಸರ್ಕಾರ ಇದ್ದಾಗಲೂ ಹೋರಾಟಗಳನ್ನು ಮಾಡಿದ್ದೀವಿ. ಈಗ ಮೊನ್ನೆ ತಾನೇ ಹದಿಮೂರನೇ ತಾರೀಕಿಂದ ಎಲ್ಲ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಿಗೆ ಹೋಗಿ ಜ್ಯೋತಿ ಯಾತ್ರೆ ಮಾಡಿಬಿಟ್ಟು ನಾವು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡಿದಾಗಲೂ ಕೂಡ ನಮ್ಮ ಭಾಗದ ಒಬ್ಬರೇ ಒಬ್ಬರು ಸಚಿವರು ಕನಿಷ್ಠ ಮಟ್ಟದ ಸೌಜನ್ಯ ಆದರೂ ಇರಬೇಕು. ನಮ್ಮ ಭಾಗದ ಈ ಜನರು ಈ ರೀತಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಆ ಬಾ ಈ ಭಾಗದ ಜನರಿಗೆ ಆ ಒಂದು ಒಂದು ನಿಮಿಷ ಆದ್ರೂ ಟೈಮ್ ಕೊಟ್ಟು ಅವ್ರಿಗೆ ಮನವಿ ಪತ್ರ ಸ್ವೀಕಾರ ಮಾಡಿ ಅದ್ರ ಬಗ್ಗೆ ಮಾತಾಡ್ಬೇಕಂತ ಹೇಳಿ ನಮ್ಮ ಭಾಗದ ಏಳು ಜನ ಸಚಿವರಿದ್ರು ಕೂಡ ಯಾರೂ ಕೂಡ ಇಲ್ಲಿವರೆಗೂ ಅದಕ್ಕೆ ಸ್ಪಂದಿಸ್ಲಿಕ್ಕೆ ರೆಡಿ ಇಲ್ಲ. ಅಂದ್ರೆ ಇವರು ಬರೀ ಉತ್ಸವ ಮಾಡ್ಲಿಕ್ಕೆ, ಇದಕ್ಕೆ ಈಗ ದಶಮಾನೋತ್ಸವ ಮಾಡ್ಲಿ ಪರವಾಗಿಲ್ಲ, ಯಾಕೆ ಮಾಡ್ತೀರ ದಶಮಾನೋತ್ಸವ? ನಮ್ಮ ಭಾಗದ ಸರ್ಕಾರಿ ನೌಕರಿ ಮುಂಬಡ್ತಿಲ್ಲ. ಹದಿನೈದು ವರ್ಷ ಇಪ್ಪತ್ತು ವರ್ಷ ಸೀನಿಯರ್ ಇದ್ದವ ಇನ್ನೂ ಕೂಡ ಒಬ್ಬ ಕಾನ್ಸ್ಟೇಬಲ್ ಇದ್ದವ ಕಾನ್ಸ್ಟೇಬಲ್ ಅದಾನ, ವಿ ಎ ಇದ್ದವ ವಿ ಎ ಅದಾನ. ಇವತ್ತು ಕೆ ಪಿ ಟಿ ಸಿ ಅಲ್ಲಿ ಒಂದೇ ಒಂದು ಹದಿನೈದು ವರ್ಷ ಆಯ್ತು ಪ್ರಮೋಷನ್ ಮಾಡ್ಲಿಕ್ಕೆ ರೆಡಿ ಇಲ್ಲ. ಇವತ್ತು ನಾನ್ ಎಚ್ ಕೆದವರು ಕೋರ್ಟ್ಲಿಂದ ಆರ್ಡರ್ಗಳನ್ನ ತಂದು ಐದು ವರ್ಷದಾಗ ಇವತ್ತು ತಹಸೀಲ್ದಾರ್ಗಳು ಆಗ್ತಾ ಇದಾರೆ, ಈ ಪಿ ಎಸ್ ಐಗಳು ಆಗ್ತಾ ಇದಾರೆ. ಮತ್ತೆ ನಮ್ಮ ಭಾಗದ ಅಭಿವೃದ್ಧಿಗಾಗಿ ಬಂದಂತ ಕಲಮ ಇವತ್ತು ಅದು ನಮಗೆ ಮುಳ್ಳಾಗ್ಯದ. ಈಗ ಅದನ್ನ ಯಾರು ಇಲ್ಲಿ ಉಪಸಮಿತಿಯಲ್ಲಿ ಚರ್ಚೆ ಮಾಡಬೇಕಾಗಿತ್ತು, ಆ ಸಚಿವರುಗಳಂತೂ ಒಬ್ರು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ಲಿಕ್ಕೆ ತಯಾರಿಲ್ಲ. ಇದುವರೆಗೂ ನಿಮ್ಮ ಸರ್ಕಾರ ಬಂದ ಮೇಲೆ ಮೂರು ಸರ್ತಿ ಪ್ರೊಸೀಡಿಂಗ್ ಮಾಡಿದೆ. ಮೂರು ಸರ್ತಿ ಪ್ರೊಸೀಡಿಂಗ್ ಆದ್ರೂ ಕೂಡ ಜೀವ ಯಾಕಾಗಿಲ್ಲ ಇಲ್ಲಿ ತನಕ? ಯಾಕಂದ್ರೆ ಡಿ ಪಿ ಆರ್ದಾಗ್ನು ನಾನ್ ಎಚ್ ಕೆದವ್ರು ಅದಾರ, ಎಚ್ ಕೆ ಸೆಲ್ದಾಗ್ನು ಅವರೇ ಅದಾರ. ಆಮೇಲೆ ಏನದ ಇವತ್ತು ಸಬ್ ಕಮಿಟಿಯಲ್ಲೂ ಟೋಟಲಿ ನಮ್ಮ ಭಾಗದ ಏನು ಅಭಿವೃದ್ಧಿ ಇದೆ ಅದು ನಾನ್ ಎಚ್ ಕೆ ಅವರ ಕೈಪುಷ್ಟಿಯಲ್ಲಿ ಸಿಲುಕಿ ನರಳಾಡ್ತಾ ಇದೆ. ಇವತ್ತು ನೀವು ಅಧ್ಯಕ್ಷರಾಗಿ ಈ ಭಾಗದ ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಅಕ್ಷರ ಆವಿಷ್ಕಾರ ಅಂತೇಳಿ ಇವತ್ತು ನೀವು ಸ್ಕೀಮನ್ನು ತಂದು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಒಂದು ಮಾರ್ಗದರ್ಶನ ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ನಾವು ಸ್ವಾಗತದ. ಆದರೂ ಕೂಡ ಬರೀ ಉದ್ಯೋಗ, ಆಮೇಲೆ ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ಗಳಲ್ಲಿ ನಾವು ಏಳು ವರ್ಷ ಏಳು ಸಾವಿರ ಅಂತ ಹೇಳ್ತಾ ಇದ್ದೀವಿ. ಪ್ರತಿ ವರ್ಷ ನಮಗೆ ಹದಿನಾರರಿಂದ ಹದಿನಾರು ಸಾವಿರ ಜನರಿಗೆ ಆದರೂ ನಮಗೆ ಮೆಡಿಕಲ್ ಸೀಟ್ಗಳು ಸಿಗ್ಬೇಕು. ಎಲ್ಲ ಇದರಲ್ಲಿ ಬಿ ಎಚ್ ಎಮ್ ಎಸ್ ಇದೆ, ಬಿ ಎ ಎಮ್ ಎಸ್ ಇದೆ, ಇವತ್ತು ಎಂ ಬಿ ಬಿ ಎಸ್ ಇದೆ, ಎಮ್ ಎಸ್ ಇದೆ, ಎಲ್ಲದರಲ್ಲೂ ಸಿಗಬೇಕು. ಆ ಕಾರಣಕ್ಕಾಗಿ ನಾವು ನಿರಂತರವಾಗಿ ಇದು ಮಾಡ್ತಾ ಇದೀವಿ. ನಾವು ಈಗಲೂ ಕೂಡ ನಾವು ಅತೃಪ್ತರಿದ್ದೀವಿ. ಯಾಕಂದ್ರೆ ನಮ್ಮ ಭಾಗದ ಸಚಿವರುಗಳು ಕನಿಷ್ಠ ಮಟ್ಟದ ಸೌಜನ್ಯನೂ ಇಲ್ಲಲ್ಲ. ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಿಮ್ಮ ಸರ್ಕಾರನೇ ಇವತ್ತು ತ್ರೀ ಸೆವೆಂಟಿ ಒನ್ ಜೆ ಕಲಂ ಜಾರಿಗೆ ತಂದಿದ. ಆ ಅವಾಗಿನ ಏನು ಇವತ್ತು ಧರ್ಮ್ ಸಿಂಗ್ರು ಮತ್ತು ಖರ್ಗೆ ಅವರು ಸತತ ಪ್ರಯತ್ನದಿಂದ ನಮಗ ಈ ಕಲಂ ಬಂದದ. ಆದ್ರೆ ಆ ಕಲಮನ್ನ ಸಮರ್ಪಕವಾಗಿ ಜಾರಿ ತರದೇನೆ ಈ ಸರ್ಕಾರ ನಮಗೆ ಇವತ್ತು ಅನ್ಯಾಯ ಮಾಡ್ತಾ ಇದೆ ಅಂತೇಳಿ ನಾವು ನೋವಿನಿಂದ ಹೇಳ್ತಾ ಇದ್ದೀವಿ. ಈಗಲೂ ಕೂಡ ಸಚಿವರು ಇಲ್ಲೇ ಇದ್ರು ಕೂಡ ಕನಿಷ್ಠ ಮಟ್ಟಕ್ಕೆ ಬಂದು ಒಂದು ಮನವಿ ಪತ್ರ ಸ್ವೀಕಾರ ಮಾಡಿಕೊಂಡು ಸರ್ ಶರಣ್ ಪ್ರಕಾಶ್ ಪಾಟೀಲ್ ಜಿ ಅವರು ಇಲ್ಲೇ ಅದಾರ, ಪ್ರಿಯಾಂಕ್ ಖರ್ಗೆ ಅವರು ಇನ್ನೂ ಬೆಂಗಳೂರಲ್ಲಿ ಅದಾರ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ನಮಗೂ ನಾವು ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದೀವಿ. ಆದ್ರೆ ಬಂದು ಆ ಒಂದು ಹೋರಾಟಕ್ಕೆ ಇದು ಮಾಡಬೇಕು ಅಂತ ಹೇಳಿ ಅವ್ರಿಗೆ ನಾವು ಆ ಮನವಿಯನ್ನ ಮಾಡ್ತೀವಿ.
ಈಗ ಸಬಣರೇ ಪ್ಲೀಸ್,
ಅವರೆಲ್ಲ ಪರವಾಗಿ ನಾನು ಇಲ್ಲಿ ಬಂದಿದ್ದೀನಿ, ದಯವಿಟ್ಟು ವಾಪಸ್ ತಗೋಬೇಡ್ರಿ. ನಾನು ಅವ್ರ ಜೊತೆ ಮಾತಾಡ್ತೀನಿ. ನಾನು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಾಗ್ಲಿ, ಪ್ರಿಯಾಂಕ್ ಅವರಾಗ್ಲಿ, ಈಶ್ವರ್ ಖಂಡ್ರೆ ಅವರಾಗ್ಲಿ, ಅದಕ್ಕಾಗಿ ನಾನು ಬಂದಿದ್ದೇನೆ.
ತಾವು ಹೇಳದ ಮೇಲೆ ಇದು ಮಾಡಂಗಿಲ್ಲ, ಹಂಗಲ್ಲ, ಮಾತು ಮಾತಾಗಿರ್ಬೇಕು.
ನೀವು ವಾಪಸ್ ತಗೊಳ್ತೀರಾ ಅಂತ ನಾನು ಬಂದಿದ್ದೇನೆ, ದಯವಿಟ್ಟು ವಾಪಸ್ ತಗೊಳ್ಳಿ.
ತಾವು ಮಾತು ಕೊಟ್ಟ ಮೇಲೆ ಸಾಹೇಬ್ರಿಗೆ ಕರ್ಕೊಂಬಂದೇನೆ. ಹಾಂ, ತಾವು ಹೇಳಿದ ಮೇಲೆ ಸಾಹೇಬ್ರಿಗೆ ಕರ್ಕೊಂಬಂದೇನೆ.
ಇಲ್ಲ ಇಲ್ಲ ಸರ್, ನಾವು.
ಯಾರಾದರೂ ಒಬ್ಬರು.
ಚಿಂತಕರ ಒಂದು ವೇದಿಕೆ Kalyana Karnataka three seventy one J ಕಲಂ ಕಾನೂನು ತಿದ್ದುಪಡಿ ಹೋರಾಟ ಸಮಿತಿಯ ಈ ಒಂದು ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರಾಗಿರುವಂತಹ ಸಾಹೇಬಣ್ಣ ಜಮಾದ್ ಅವರೇ, ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯರೇ, ಹೋರಾಟಗಾರರೇ, ಇವತ್ತು ತಮ್ಮ ಬೇಡಿಕೆ ಏನಿದೆ ಅಂದ್ರೆ ಇದು ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಜನರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ವಿಷಯ ಬಗ್ಗೆ ತಾವು ಹೇಳ್ತಾ ಇದ್ದೀರಿ. ತಾವು ಯಾವಾಗ್ಲೂ ಕೂಡ ನಾವು ತಮ್ಮ ಜೊತೆ ನಾವು ಇದ್ದೀವಿ. ತಮ್ಗೆ ಗೊತ್ತಿರುವಂತೆ Article three seventy one J ತಿದ್ದುಪಡಿಯಾಗಿ ಹತ್ತು ವರ್ಷ ಆಗಿದೆ. ದಶಮಾನೋತ್ಸವವನ್ನು ಕೂಡ ಆಚರಣೆ ಮಾಡುವುದಕ್ಕಾಗಿ ಇಡೀ ಸರ್ಕಾರವೇ ಇಲ್ಲಿ ಬರ್ತಾ ಇದೆ. ಯಾಕಂದ್ರೆ ನಾವು ನಮ್ಮ ಕಲ್ಯಾಣ ಕನ್ನಡ ಭಾಗದ ಅಭಿವೃದ್ಧಿಗಾಗಿ ನಮ್ಮ ಸರ್ಕಾರ ಬದ್ಧರಾಗಿದ್ದೀವಿ. ಆ ಒಂದು ಕಾರಣಕ್ಕಾಗಿ ಐದು ಸಾವಿರ ಕೋಟಿ ಹಿಂದೆ ಎಂದೂ ಕಂಡಿರಲಿಲ್ಲ, ಅಷ್ಟು ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದೀವಿ. ಮತ್ತು ಕಳೆದ ಹತ್ತು ವರ್ಷದಲ್ಲಿ Article three seventy one J ತಿದ್ದುಪಡಿ ಆದ ನಂತರ ಸುಮಾರು ಇಪ್ಪತ್ತೆರಡು ಸಾವಿರ ಜನರಿಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಸುಮಾರು ಏಳು ಸಾವಿರಕ್ಕಿಂತ ಹೆಚ್ಚು ಜನರಿಗೆ ಮೆಡಿಕಲ್ ಸೀಟ್ ಸಿಕ್ಕಿದೆ. ಡೆಂಟಲ್ ಸೀಟ್ ಸುಮಾರು ಎರಡು ಸಾವಿರ ಜನರಿಗೆ ಸಿಕ್ಕಿದೆ. ಆದ್ರೆ ತಾವು ಹೇಳ್ತಕ್ಕಂಥ ಈ ವಿಷಯಗಳು ಈ ಒಂದು ಸಬ್ ಕಮಿಟಿಯಲ್ಲಿ, ಉಪ ಸಮಿತಿಯಲ್ಲಿ ಆಗ್ಬೇಕಾಗಿದೆ. ಎಲ್ಲ ಉಪ ಸಮಿತಿಯಲ್ಲಿ ಎಲ್ಲ ನಮ್ಮ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಅದರ ಉಪಸಮಿತಿಯ ಅಧ್ಯಕ್ಷರಾಗಿದ್ದಾರೆ, ಮತ್ತೆ ಬೇರೆ ಬೇರೆ ಸಚಿವರು, ಈ ಭಾಗದ ಸಚಿವರು ಅದರ ಸದಸ್ಯರಾಗಿದ್ದಾರೆ. ಆದ್ರೆ ಒಂದು ಕೆಲಸದ ಒತ್ತಡದಿಂದ ಅವ್ರು ಯಾರು ಕೂಡ ಇಲ್ಲಿ ಬರೋದಕ್ಕೆ ಆಗಿಲ್ಲ. ಆ ಒಂದು ಕಾರಣಕ್ಕಾಗಿ ಅವರೆಲ್ಲ ಪರವಾಗಿ ನಾನಿಲ್ಲಿ ಬಂದಿದ್ದೀನಿ. ತಮ್ಮ ಏನ್ ವಿಷಯಗಳಿದೆ ಅವ್ರ ಬಗ್ಗೆ ಅವ್ರ ಅವ್ರ ಜೊತೆ ನಾನು ಚರ್ಚೆ ಮಾಡ್ತೀನಿ. ನಮ್ಮ ಭಾಗದ ಜನರಿಗೆ ಏನೇನು ನ್ಯಾಯ ದೊರಕಬೇಕಾಗ್ತದೆ ಎಲ್ಲವನ್ನು ನಾವು ಮಾಡಕ್ಕೆ ನಮ್ಮ ಸರ್ಕಾರ ಇದೆ, ನಾವೆಲ್ಲರೂ ಇದ್ದೀವಿ. ಎಲ್ಲ ಮಂತ್ರಿಗಳಿಗೂ ಕೂಡ ನಾನು ತಿಳಿಸ್ತೀನಿ. ದಯವಿಟ್ಟು ತಮ್ಮ ಈ ಒಂದು ಅನಿರ್ದಿಷ್ಟ ಒಂದು ಮಾಡಿರುವಂತ ಒಂದು ಧರಣಿ ವಾಪಸ್ ತಗೊಳ್ಬೇಕಂತ ನಾನು ವಿನಂತಿ ಮಾಡ್ತೀನಿ.